ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಜನಸ್ತೋಮವೇ ಸೇರಿದೆ. ರಾಜ್ಯದಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಇತ್ತ ಬೆಂಗಳೂರಿನಲ್ಲಿ ಕೆಆರ್ ಮಾರ್ಕೆಟ್ನಲ್ಲಿ ಜನವೋ ಜನ. ಹೂ ಹಣ್ಣು ಪೂಜಾ ಸಾಮಗ್ರಿಯ ಖರೀದಿ ಭರಾಟೆ ಜೋರಾಗಿದೆ. ಗಗನಕ್ಕೇರಿದೆ ಹೂ ಹಣ್ಣು ಬೆಲೆಗಳ ಏರಿಕೆ. ಗ್ರಾಹಕರ ಜೇಬಿಗೆ ಕತ್ತರಿ ಬೀಳ್ತಾ ಇದ್ರು ಹಬ್ಬವನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನುವಂಥ ತವಕ ಗಮನಿಸ್ತಾ ಇರಬಹುದು. ಬೆಳಗಿನ ಜಾವ ಮೂರು ಗಂಟೆಯಿಂದಲೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಜನ ಅಲ್ಲಿ ಸೇರಿದ್ದಾರೆ. ಖರೀದಿ ಭರಾಟೆ ಜೋರಾಗಿದೆ. ಹಾಗಾದ್ರೆ ಮಾರ್ಕೆಟ್ನಲ್ಲಿ ಹೇಗಿದೆ ಹೂ ಹಣ್ಣು ಖರೀದಿ, ಎಷ್ಟು ಬೆಲೆ ಏರಿಕೆಯಾಗಿದೆ, ಇದ್ರ ಬಗ್ಗೆ ಮಾಹಿತಿನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಪ್ರದೀಪ್ ಇದ್ದಾರೆ. ಪ್ರದೀಪ್, ರಾಜ್ಯದಾದ್ಯಂತ ಹಬ್ಬದ ಸಂಭ್ರಮ, ಅದರಲ್ಲೂ ಬೆಂಗಳೂರಿನಲ್ಲಂತೂ ಹಬ್ಬ ಅಂತ ಅಂದ್ರೆ ಪ್ರತಿ ಬಾರಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನುವಂಥ ತವಕ ಇದ್ದೇ ಇರುತ್ತೆ. ಒಂದ್ ಕಡೆ ಜನರ ಜೇಬಿಗೆ ಕತ್ತರಿ, ಎಲ್ಲವೂ ಕೂಡ ರೇಟ್ ಹೆಚ್ಚಾಗಿದೆ. ಆದ್ರೂ ಕೂಡ ಜನರು ನಿರತರಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದೀವಿ. ಖರೀದಿ ಭರಾಟೆಯಲ್ಲಿ ಹೇಗೆ ಕಂಡು ಬರ್ತಾ ಇದೆ ದೃಶ್ಯಗಳು, ಎಷ್ಟು ಬೆಲೆ ಏರಿಕೆ ಆಗಿದೆ?
ಶಕುಂತಲಾ, ಇವತ್ತು ಗೌರಿ ಗಣೇಶ ಹಬ್ಬ ಹಿನ್ನೆಲೆ ಕೆ ಆರ್ ಮಾರ್ಕೆಟ್ನಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ಸಹ ಜನರು ಖರೀದಿಯಲ್ಲಿ ಮಗ್ನರಾಗಿರುವಂಥದ್ದು. ಸದ್ಯಕ್ಕೆ ನಾನೀಗ ಅದೇ ಸ್ಥಳದಲ್ಲಿದ್ದೀನಿ. ದೃಶ್ಯದಲ್ಲಿ ನೀವು ಗಮನಿಸಬಹುದು ಯಾವ ರೀತಿಯಾಗಿ ಜನರು ಇಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ಸೇರಿದ್ದಾರೆ ಅಂತ ಹೇಳಿ. ಅಂದ್ರೆ ಹಬ್ಬ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ಲರೂ ಸಹ ಖರೀದಿಯ ಬೆಳಿಗ್ಗೆ ನಾಲ್ಕು ಗಂಟೆಗೆ ಒಂದು ಕೆ ಆರ್ ಮಾರ್ಕೆಟ್ಗೆ ಬರುವಂತಹ ದೃಶ್ಯ ಪ್ರತಿ ಸರಿನೂ ಸಹ ಕಾಣಸಿಗುತ್ತೆ. ಈ ಸಾರಿನೂ ಸಹ ಅದೇ ರೀತಿಯಾಗಿ ಗೌರಿ ಗಣೇಶ ಹಬ್ಬ ಅಂದ್ರೆ ಗೌರಿಯನ್ನ ಕೂರಿಸೋದು, ಗಣೇಶನ ಗಣೇಶನನ್ನ ಕೂರ್ಸೋಕಾಗಿರ್ಬೋದು, ಅಥವಾ ನಾ ಮಾಮೂಲಿ ಮನೆಯಲ್ಲಿ ಮಾಡುವಂತಹ ಹಬ್ಬವನ್ನ ಸಾಮಾನ್ಯವಾಗಿ ಆಚರಿಸೋಕೆ ಜನಗಳು ಹೂವು ಮತ್ತು ಹಣ್ಣು ಖರೀದಿಯಲ್ಲಿ ಖಂಡಿತವಾಗ್ಲೂ ಇಲ್ಲಿ ನಿರತರಾಗಿರುವಂಥದ್ದು. ಅಂದ್ರೆ ಬೆಲೆ ಏರಿಕೆಯೂ ಸಹ ಬೆಲೆ ಏರಿಕೆ ಬಿಸಿ ಸಹ ಜ ಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ತಟ್ಟಿದೆ. ಆದ್ರೂ ಸಹ ಜನರು ಖರೀದಿಯಲ್ಲಿ ಮಗ್ನರಾಗಿದ್ದಾರೆ. ಮಲ್ಲಿಗೆ ಹೂವು ಸಾವಿರದ ಇನ್ನೂರು ರೂಪಾಯಿ ಮುಟ್ಟಿದ್ರೆ, ಕನಕಾಂಬರ ಕೆಜಿಗೆ ಎರಡು ಸಾವಿರ ಎರಡು ಸಾವಿರದ ಐನೂರು ರೂಪಾಯಿ ಮುಟ್ಟಿದೆ. ಇನ್ನು ಹೂವು ಸೇವಂತಿಗೆ ಸಹ ಕೆಜಿ ಮುನ್ನೂರು ರೂಪಾಯಿ ಇದ್ರೆ ಅದರದ ಹೂವಿನ ಹಾರಗಳೇನಿದೆ ಎಲ್ಲವೂ ಸಹ ನೂ ಇನ್ನೂರರಿಂದ ನೂರೈವತ್ತು ರೂಪಾಯಿ ಇರುವಂಥದ್ದು. ಸದ್ಯಕ್ಕೆ ನಾನೀಗ ವ್ಯಾಪಾರಸ್ಥರ ಒಬ್ಬರ ಮಾತಾಡಿಸ್ತೀನಿ, ಹೇಗಿದೆ ವ್ಯಾಪಾರ ಅಂತ. ಸರ್, ಗೌರಿ ಗಣೇಶ ಹಬ್ಬ ಹೇಗಿದೆ ವ್ಯಾಪಾರ?
ಅಣ್ಣ ಚೆನ್ನಾಗಿದೆ ವ್ಯಾಪಾರ. ಏನು ಈ ಸಲ ಏನಿಲ್ಲ ಅಣ್ಣ ವ್ಯಾಪಾರ, ಮುಂಚೆ ಥರ ಎಲ್ಲ ಏನಿಲ್ಲ ಅಣ್ಣ ವ್ಯಾಪಾರ.
ಯಾಕೆ ಜನ ಜಾಸ್ತಿನೇ ಇದಾರಲ್ಲ?
ಜನ ಇದ್ದಾರೆ ಅಣ್ಣ, ವ್ಯಾಪಾರ ಇಲ್ಲ. ಎಲ್ಲ ಬೆಲೆ ಕೇಳಿದ್ರೆ ಹೋಗ್ತಾರಲ್ಲ, ಹೂವೆಲ್ಲ ಬೆಲೆ ಐತೆ, ವ್ಯಾಪಾರ ಏನು ಅಂತ ವ್ಯಾಪಾರ ಇಲ್ಲ ಅಣ್ಣ. ಹಬ್ಬಕ್ಕೆಲ್ಲ ಒಳ್ಳೆ ವ್ಯಾಪಾರ ಇರಬೇಕು, ಅಂತ ವ್ಯಾಪಾರ ಏನಿಲ್ಲ ಅಣ್ಣ.
ಅಂದ್ರೆ ಖರೀದಿ ಮಾರಾಟ ಮಾಡುವವರು ಸಹ ಜಾಸ್ತಿ ಬೆಲೆ ಏರಿಕೆ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬೇರೆ ಕಡೆಯಿಂದ ಅವರು ತಂದು ಸಹ ಮಾರಾಟ ಮಾಡುವುದು, ಜೊತೆಗೆ ಕೊಂಡ್ಕೊಳ್ಳೋರು ಸಹ ಜನಸಾಮಾನ್ಯರು ಸಹ ಬೆಲೆ ಏರಿಕೆ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಸಹ ಬೆಲೆ ಏರಿಕೆ ಇದ್ರೂ ಸಹ ಹಬ್ಬವನ್ನು ಆಚರಿಸಬೇಕಾದ ಹಿನ್ನೆಲೆಯಲ್ಲಿ ಜನರು ಬೆಲೆ ಏರಿಕೆ ನಿರ ಬೆಲೆ ಏರಿಕೆ ಹೆಚ್ಚಾಗಿದ್ರು ಸಹ ಹೂ ಹಣ್ಣು ಖರೀದಿಯಲ್ಲಿ ಜಾಸ್ತಿ ಜನರು ಹೆಚ್ಚಿನಲ್ಲಿ ಮಗ್ನರಾಗಿರುವಂತದ್ದು. ಶಕುಂತಲಾ.
ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.